ಸಂಗೀತವನ್ನು ಅದ್ಭುತವಾಗಿ ಆಡ್ತಾ ಇದ್ದ. ಅದ್ಭುತವಾಗಿ ಆಡುವಂತ ಒಬ್ಬ ಸಂಗೀತನನ್ನ ನನ್ನ ಅರಮನೆಯಲ್ಲಿ ಎಂದಾದರೂ ಒಂದು ದಿನ ಆಡಿಸ್ಬೇಕು ಅಂತೇಳಿ ಅವರಿಗೆ, ರಾಜನಿಗೆ ಆಸೆ ಆಯ್ತು. ಮಂತ್ರಿ ಹೋದ, ಬರಲಿಲ್ಲ. ತಾವೇ ರಾಜರು ಹೋಗಿ, ನನ್ನ ಅರಮನೆಯಲ್ಲಿ ನನ್ನ ಪ್ರಜೆಗಳಿದ್ದಾರೆ, ಅವ್ರ ಮುಂದೆ ನೀವೊಂದು ಸಂಗೀತ ಕಚೇರಿ ಮಾಡಬೇಕು. ಇಲ್ಲ, ನಾನು ಬರ್ಲಿಕ್ಕಾಗಲ್ಲ. ಅವನು ವಿನಯಪೂರ್ವಕವಾಗಿ ಕೇಳ್ಕೊಳ್ತಾನೆ ರಾಜ. ಅದಕ್ಕೆ ಒಪ್ಕೊಳ್ತಾರೆ ಆ ಸಂಗೀತಗಾರ. ಒಪ್ಕೊಂಡು ಏನ್ ಹೇಳ್ತಾನೆ ಅಂತಂದ್ರೆ, ನಂದೊಂದು ಕಂಡೀಷನ್ ಅಂತ, ನೀವೇನ್ ಹೇಳಿದ್ರು ಪರವಾಗಿಲ್ಲ, ನನ್ನ ಅರಮನೆಯಲ್ಲಿ ಬಂದು ಆಡ್ಬೇಕು. ಸಂಗೀತಗಾರ ಆಡಬೇಕಾದ್ರೆ ಯಾರು ಕೈ ಮತ್ತು ಕಾಲು ಮತ್ತು ಕುತ್ತಿಗೆಯನ್ನು ಆಡಿಸಬಾರದು. ಯಾರು ಆಡಿಸ್ತಾರೋ ಅವ್ರಿಗೆ, ಕುತ್ತಿಗೆ ಆಡಿಸಿದವ್ರಿಗೆ ಕುತ್ತಿಗೆ ತೆಗಿತೀವಿ, ಕಾಲು ಆಡಿಸಿದವ್ರಿಗೆ ಕಾಲು ತೆಗಿತೀವಿ, ಕೈ ಕುಣಿಸಿದವ್ರಿಗೆ ಕೈ ತೆಗಿತೀವಿ ಅಂತ. ಈಗ ಚೇರ್ ಇದೆಯಲ್ಲ, ಬಿಗಿಯಾಗಿ ಎಲ್ಲರೂ ಇಟ್ಕೊಂಡು ಕೂತ್ಬಿಟ್ಟಿರ್ತಾರೆ ಹಿಂಗೆ ಬಿಗಿಯಾಗಿ. ಯಾಕಂತಂದ್ರೆ ಕುತ್ತಿಗೆನೂ ಆಡಿಸ್ತಾ ಇಲ್ಲ, ಕೈಯೂ ಆಡಿಸ್ತಾ ಇಲ್ಲ. ಆದ್ರೆ ಒಂದಿಬ್ರು ಮಾತ್ರ ಆ ಸಂಗೀತ ಕೇಳ್ತಾ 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 ಮೈ ಮರ್ತ್ಬಿಡ್ತಾರೆ. ಅದಾದ್ಮೇಲೆ ಎಲ್ಲ ಸಂಗೀತ ಮುಗೀತು, ಕಡೆಯಲ್ಲಿ ಕೇಳ್ತಾರೆ, ನೋಡಿ, ನನ್ನ ರಾಜ್ಯದಲ್ಲಿ ಯಾರು ಕೈ ಕಾಲು ಕುತ್ತಿಗೆ ಆಡಿಸಿಲ್ಲ ಅಂತ ರಾಜ ಕೇಳ್ದ. ಅದಾದ್ಮೇಲೆ ಆ ಸಂಗೀತಗಾರ ಹೇಳ್ತಾನೆ, ನಿಮ್ಮವ್ರು ಇಬ್ರು ಆಡಿಸಿದ್ದಾರೆ ಅಂತ. ಯಾರು ಅವರು ಅಂತ ಕೇಳ್ತಾರೆ. ಅವ್ರು ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಎದ್ದು ನಿಂತ್ಕೊಂಡು ರಾಜ ಕರೀತಾನೆ, ನಾನು ಆಜ್ಞೆ ಮಾಡಿದ್ದನ್ನು ನೀವು ಪರಿಪಾಲಿಸಿಲ್ಲ, ಮರಣದಂಡನೆ ಕೊಡಬೇಕು ಅಂತ ರಾಜ ಆದೇಶ ಕೊಡಬೇಕಾದ್ರೆ ಅವಾಗ ಸಂಗೀತಗಾರ ಹೇಳ್ತಾನೆ, ನಿಜವಾದ ಸಂಗೀತ ಪ್ರೇಮಿಗಳಿದಾರೋ, ಯಾರು ಸವಿತಾರೋ ಅವ್ರನ್ನ ಯಾರು ಕಟ್ಟಾಕಕ್ಕಾಗಲ್ಲ ಅನ್ನೋದಕ್ಕೆ ಈ ಇಬ್ಬರೇ ಕಾರಣ ಆಗಿದ್ದಾರೆ. ನನ್ನ ಬಹುಮಾನವನ್ನ ಇವ್ರಿಗೆ ಕೊಡಿ ಅಂತ ಆ ರಾಜ ಹೇಳ್ತಾನೆ.